ಸ್ನೇಹಿತರೆ ನಮಸ್ತೆ, ನಿಮಗೆಲ್ಲ ಮತ್ತೊಮ್ಮೆ Yadgir Newsಗೆ ಸ್ವಾಗತ. ನಾನು ಟೈಟಲ್ ಹಾಕಿಲ್ಲ, ಹಾಕ್ಬೇಕಂತ ಮಾಡಿದೆ ಸ್ವಲ್ಪ. ಒಂದು ಏನಪ್ಪ ಇವತ್ತಿನ ವಿಶೇಷ ಅಂತಂದರೆ, ನಮ್ಮ ರಾಜ್ಯದಲ್ಲಿ ಸಾಕಷ್ಟು ಕಡೆ ನಿಮಗೆಲ್ಲ ಗೊತ್ತಿರಬಹುದು, ಸಾಕಷ್ಟು ಜಿಲ್ಲೆಗಳಲ್ಲಿ ಈಗಾಗಲೇ ಪ್ರತಿಭಟನೆಗಳು ಸ್ಟಾರ್ಟ್ ಆಗಿದ್ದಾವೆ. ಯಾಕೆ ಸ್ಟಾರ್ಟ್ ಆಗಿದ್ದಾವೆ ಅನ್ನೋದ್ರ ಬಗ್ಗೆ ನೋಡೋಣ. ಯಾಕೆಂತಂದರೆ ಇವತ್ತಿನ ದಿನಗಳಲ್ಲಿ ವಾರದ ಸಂಘಗಳು ದಿನದಿಂದ ದಿನಕ್ಕೆ ಜಾಸ್ತಿ ಆಗ್ತಾನೇ ಇದ್ದಾವೆ. ಮೊದಲೆಲ್ಲೋ ಎಲ್ಲ ಒಂದೇ ಸಂಘ ಆಯಿತು, ಈಗ ಹತ್ತಾರು ಸಂಘಗಳಾಗಿದ್ದಾವೆ. ಪ್ರತಿ ವಾರ ಅವರು ಬಂದು ಮನೆಯಲ್ಲಿ ಕೂಡುವಂಥ ಕೆಲಸ ಮಾಡ್ತಾರೆ. ಮತ್ತು ಅವರು ಯಾರಿಗೆ ಕೊಡ್ತಾರೆ ಈ ವಾರದ ಸಂಘಗಳು ಅಂತಂದರೆ, ಈ ವಾರದ ಸಂಘಗಳು ಹೆಣ್ಣು ಮಕ್ಕಳಿಗೆ ಮಾತ್ರ ಕೊಡ್ತಾರೆ. ಹೆಣ್ಮಕ್ಳು ಮಾತ್ರ ಅಲ್ಲಿ 5 ಜನ 10 ಜನ ಅಂತೇಳಿ ಒಂದು ಗುಂಪು ಮಾಡಿ ಆ ಗುಂಪಿನವ್ರಿಗೆ ಮಾತ್ರ ಕೊಡ್ತಾರೆ. ಆದರೆ ಕೊಡುವವರು ಯಾರು? ಒಂದು ಸಂಸ್ಥೆ. ಆ ಸಂಸ್ಥೆಯಲ್ಲಿ ಕೆಲಸ ಮಾಡುವವರು ಹೆಣ್ಣು ಮಕ್ಕಳಿಗೆ ಅಂತಂದರೆ ಕೊಡುವವ್ರನ್ನ ಹೆಣ್ಣು ಮಕ್ಕಳು ಇರಬೇಕು. ಅಲ್ಲಿ ಗಂಡು ಮಕ್ಕಳೇ ಜಾಸ್ತಿ ಇರ್ತಾರೆ, ಅಲ್ಲಿ ಕೊಡುವವರು ಗಂಡು ಮಕ್ಕಳಾಗಿರ್ತಾರೆ. ಅವರು ಒಂದು ವೇಳೆ ನಾವು ಕೇಳಿದ್ರೆ ಇದರ ಬಗ್ಗೆ ಭಾಳಷ್ಟು ಬಾರಿ ಸಹ ಜನ ಕೇಳಿದ್ದಾರೆ, ಮತ್ತು ನೀವು ಹೆಣ್ಮಕ್ಳಿಗೆ ತರಬೇಕಲ್ಲ, ಹೆಣ್ಮಕ್ಳ ಸಂಘಕ್ಕೆ ಹೆಣ್ಮಕ್ಳೇ ಅಧಿಕಾರಿಗಳಾಗಬೇಕು ಅಂತ ಇದ್ರ ಬಗ್ಗೆ ಸಹ ಸಾಕಷ್ಟು ಬಾರಿ ಚರ್ಚೆ ಜನರು ಸಹ ಕೇಳಿದ್ದಾರೆ. ಆದರೆ ಇವರು ಕೊಡುವಂತಹ ಅಧಿಕಾರಿಗಳು ಇರ್ತಾರಲ್ಲ, ಸಂಘಕ್ಕೆ ಬಂದು ಲೋನ್ ಕೊಡುವಂಥವ್ರು ದೊಡ್ಡ ದೊಡ್ಡ ಕತ್ತಿಗಳಾಗಿರ್ತಾರೆ. ಇವರು ಬಂದು ಹೆಣ್ಮಕ್ಳ ನಡುವೆ ಕೊಡ್ತಾರೆ, ಇವರು ಒಬ್ಬ ಹೆಣ್ಮಕ್ಳು ಇದ್ದಂಗೆ. ಆದರೆ ಹೆಣ್ಣು ಮಕ್ಳು ಅಂತಂದರೆ ಹೆಣ್ಮಕ್ಳು ಇರ್ಬೇಕಲ್ಲಿ. ಇನ್ನೊಂದು ವಿಷಯ ಏನಂತಪ್ಪ ಅಂತಂದರೆ, ಇರಲಿ ಯಾರನ್ನಿರಲಿ ಅದು ಸೆಕೆಂಡ್ರಿ, ಮನೆಗಳಿಗೆ ಬಂದು ದೌರ್ಜನ್ಯ ಮಾಡೋದಂಥ ಕೆಲಸ ಸಹ ಇವತ್ತು ಸಂಘಗಳು ಮಾಡಿದ್ದಾರೆ. ಬೀದರಿಂದ ಹಿಡಿದು ಬೀದರು, ಗುಲ್ಬರ್ಗ, ಯಾದಗಿರಿ, ರಾಯಚೂರು, ಕೊಪ್ಪಳ, ದಾವಣಗೆರೆ, ಚಿಕ್ಕಮಗಳೂರು ಮತ್ತು ಬಳ್ಳಾರಿ, ಈ ತರಹ ಸಾಕಷ್ಟು ಕಡೆ ಸಿಬ್ಬಂದಿಗಳು ದೌರ್ಜನ್ಯ ಮಾಡಿರುವಂಥ ಘಟನೆಗಳು ಸಾಕಷ್ಟು ನಡೆದಿದ್ದಾವೆ. ಆದರೆ ಇವರೆಲ್ಲ ಅಷ್ಟೊಂದು ಪ್ರತಿಭಟನೆ ಮಾಡ್ತಾರೆ ಜನರು, ಇವತ್ತು ಯಾಕೆ ಅಧಿಕಾರಿಗಳು ಅವರ ಮೇಲೆ ಕ್ರಮ ಕೈಗೊಳ್ಳುತ್ತಿಲ್ಲ? ಯಾಕೆ ಅಧಿಕಾರಿಗಳು ಆ ವಾರದ ಸಂಘಗಳಿಗೆ ಕಡಿವಾಣ ಹಾಕ್ತಾ ಇಲ್ಲ? ಯಾರೇ ಇರಲಿ, ವಾರದ ಸಂಘಗಳಿಗೆ ಆದಷ್ಟು ಬೇಗ ಅಧಿಕಾರಿಗಳು ಎಚ್ಚೆತ್ತುಕೊಂಡು ಕಡಿವಾಣ ಹಾಕುವಂಥ ಕೆಲಸ ಮಾಡಬೇಕು. ಇಲ್ಲದೆ ಹೋದರೆ ಸುಪ್ರೀಂ ಕೋರ್ಟ್ ಗೈಡ್ಲೈನ್ಸ್ ಪ್ರಕಾರ ಯಾವ ರೀತಿ ಇದೆ, ಅಧಿಕಾರಿಗಳ ಟೈಮಿಂಗ್ ಇರುತ್ತೆ, ಮುಂಜಾನೆ 10 ಗಂಟೆಯಿಂದ ಹಿಡಿದು ಸಾಯಂಕಾಲ 5 ಗಂಟೆವರೆಗೆ ಮಾತ್ರ ಇವರು ತಮ್ಮ ಆಫೀಸಿನ ಕೆಲಸ ವರ್ಕ್ ಮಾಡಬೇಕು. ಆದರೆ ಇಲ್ಲಿ ಸಂಘದವರು, ವಾರದ ಬಡ್ಡಿ ಕೊಡುವಂಥ ಸಂಘದವರು, ಫೈನಾನ್ಸ್ಗಳು ಭಾಳಷ್ಟಿದ್ದಾವೆ. ನಾನು ಅದ್ರ ಬಗ್ಗೆ ಹೆಸರು ಹೇಳಕ್ಕೆ ಹೋದರೆ ದೊಡ್ಡ ಲಿಸ್ಟೇ ಇದೆ, ಅದು ಆಮೇಲೆ. ಸಂಘದವರು ಅಂತಂದರೆ ದುಡ್ಡು ವಸೂಲಿ ಮಾಡೋಕ್ಕೆ ಒಂದು ವೇಳೆ ಈ ವಾರದಲ್ಲಿ ಕಟ್ಟಿಲ್ಲ ಅಂತಂದರೆ ಅವರು ವಸೂಲಿ ಯಾವ ರೀತಿ ಮಾಡ್ತಿದ್ದಾರೆ, ಅವರ ಸಮಯ ಏನು, ಯಾವ ಸಮಯಕ್ಕೆ ಬಂದವರು ವಸೂಲಿ ಮಾಡಬೇಕು ದುಡ್ಡು ಅನ್ನೋದರ ಬಗ್ಗೆ ನಾವು ಇವತ್ತು ಅರ್ಥ ಮಾಡ್ಕೋಬೇಕು. ಸಮಯ ಎಲ್ಲ ಏನಿಲ್ಲ, ರಾತ್ರಿ 8 ಗಂಟೆಗೂ ಬರ್ತಾರೆ. ಇಂಥವೆಲ್ಲ ಒಳ್ಳೆಯದಲ್ಲ. ಸುಪ್ರೀಂ ಕೋರ್ಟ್ ಗೈಡ್ಲೈನ್ಸ್ ಪ್ರಕಾರ ಮುಂಜಾನೆ 10 ಗಂಟೆಯಿಂದ ಸಾಯಂಕಾಲ 5 ಗಂಟೆಯವರೆಗೆ ಮಾತ್ರ ಸಮಯ ಇರುತ್ತೆ. ಯಾವುದೇ ಆಫೀಸ್ ಆಗಲಿ, ಯಾವುದೇ ಇರಲಿ. ಆದರೆ ಇವರು 8 ಗಂಟೆಗೆ ಬಂದು, 9 ಗಂಟೆಗೆ ಬಂದು ಮಿಷಿನ್ ಎತ್ಕೊಂಡು ಹೋಗೋದು, ಆ ಹೆಣ್ಣುಮಕ್ಕಳನ್ನು ಹೊರಗೆ ಹಾಕೋದು, ಈ ರೀತಿ ದಬ್ಬಾಳಿಕೆ ಮಾಡೋದು ಇದು ಸರಿಯಾದ ಪದ್ಧತಿ ಅಲ್ಲ. ನಾಳೆ ಜನ ರೊಚ್ಚಿಗೆದ್ದು ತಿರುಗಿ ಬಿದ್ದರೆ ನೀವೇನು ಮಾಡೋಕ್ಕಾಗಲ್ಲ. ನೀವು ದುಡ್ಡು ಕೊಟ್ಟರಲ್ಲ, ಯಾವ ರೀತಿ ಕಾನೂನಿನ ಅಡಿಯಲ್ಲಿ ವಸೂಲು ಮಾಡಿದೆ ಅದೇ ರೀತಿ ವಸೂಲು ಮಾಡಬೇಕು. ಅದು ಬಿಟ್ಟು ನೀವು ದಬ್ಬಾಳಿಕೆ ಮಾಡಿ ಜನರನ್ನು ಅಂಜಿಸಿ, ಜನರನ್ನು ಬೆದರಿಸಿ ವಸೂಲು ಮಾಡ್ತೀವಿ ಅಂತಂದರೆ ಜನ ಸುಮ್ಮ ಕೊಡೋದಿಲ್ಲ. ದಯಮಾಡಿ ನೀವು ಕೊಟ್ಟ ಯಾವ ರೀತಿ ಕೊಟ್ಟರೆ ಅದೇ ರೀತಿ ತಗೊಳ್ಳಿ. ಮತ್ತು ಅಧಿಕಾರಿಗಳು, ಸಂಬಂಧಪಟ್ಟಂಥ ಅಧಿಕಾರಿಗಳು ಆದಷ್ಟು ಬೇಗ ಇದರ ಬಗ್ಗೆ ಗಮನಹರಿಸಿ ಈ ಒಂದು ಸಂಘಗಳಿಗೆ ಕಡಿವಾಣ ಹಾಕುವಂಥ ಕೆಲಸ ಆಗಬೇಕು. ಮತ್ತು ಜನ ಇವತ್ತ ತಗೊಂಡಂಥ ಜನಗಳು ಬಹಳಷ್ಟು ತೊಂದರೆಯಲ್ಲಿ ಸಿಕ್ಕಾಕೊಂಡಿದ್ದಾರೆ. ಈ ತೊಂದರೆಯಿಂದ ಪಾರಾಗಬೇಕಾಗಿದೆ ಜನಗಳು. ಹಾಗಾಗಿ ಸಂಬಂಧಪಟ್ಟಂಥ ಅಧಿಕಾರಿಗಳು ಆದಷ್ಟು ಬೇಗ ಈ ಒಂದು ಸಂಘಗಳಿಗೆ ಸಂಪೂರ್ಣವಾಗಿ ಕಡಿವಾಣ ಹಾಕುವಂಥ ಕೆಲಸ ಆಗಲಿ ಅಂತ ಹೇಳ್ತಾ ನನ್ನ ಈ ಒಂದು ವಿಡಿಯೋನು ಮುಕ್ತಾಯಗೊಳಿಸುತ್ತಿದ್ದೇನೆ. ಎಲ್ಲರಿಗೂ ಶುಭರಾತ್ರಿ.